ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಸೈನಿಕ ಹುಳ ಮೆಕ್ಕೆಜೋಳದ ಪಾಲಿಗೆ ರಕ್ಷಕ ಅಲ್ಲ, ರಾಕ್ಷಸಿ ಹುಳ. ಮುಂಗಾರು ಆರಂಭವಾಗ್ತಾ ಇದ್ದಂತೆ ಬಹುಪಾಲಿನ ಮಳೆಯಾಶ್ರಿತ ರೈತ ಬಾಂಧವರು ಮೆಕ್ಕೆಜೋಳನ ಬೆಳೆಯಲು ನಾಮುಂದು ತಾಮುಂದು ಅಂತಾರೆ. ಆದ್ರೆ ರೈತ ಮೆಕ್ಕೆಜೋಳ ಬೆಳೆಯುವುದನ್ನೇ ಕಾಯ್ಕೊಂಡು ಕುಂತಿರುವಂತಹ ಸೈನಿಕ ಹುಳುಗಳು ಮೆಕ್ಕೆಜೋಳದ ಎಲೆ, ಕಾಂಡ, ಮೆಕ್ಕೆಜೋಳ ಹಾಗೆ ಕಾಳುಗಳನ್ನ ತಿಂದು ಮುಗಿಸಿ ರೈತನ ಕನಸುಗಳನ್ನ ನುಚ್ಚುನೂರು ಮಾಡುವ ಕೆಟ್ಟ ಹುಳ ಇದು. ಒಂದು ಕಡೆ ಪೆಟ್ರೋಲ್ ಡೀಸೆಲ್ಗಳಿಗೆ ಸೆಡ್ಡು ಹೊಡೆಯಲು ಎಥನಾಲ್ ತಯಾರಾಗ್ತಾ ಇದೆ. ರೈತರ ಅದೃಷ್ಟಕ್ಕೆ ಆ ಎಥನಾಲ್ನ ಬೇರೆ ಮೆಕ್ಕೆಜೋಳದಿಂದಲೇ ಸಿದ್ಧ ಮಾಡ್ತಿದ್ದಾರೆ. ಹೀಗಿರುವಾಗ ಅರ್ಧ ಇಳುವರಿನ ಸೈನಿಕ ಹುಳುಗಳೇ ತಿಂದು ಮುಕ್ಕಿದ್ರೆ ರೈತರಿಗೆ ಲಾಭ ಅಲ್ಲ, ಮೆಕ್ಕೆಜೋಳಕ್ಕೆ ಹಾಕಿದ ಗೊಬ್ಬರ ಸ್ಪ್ರೇಗಳಿಗೆ ಮಾಡಿದಂತ ಖರ್ಚು ಕೂಡ ಸಿಗೋದೇ ಡೌಟ್ ಆಗುತ್ತೆ. ಹಾಗಾದ್ರೆ ಏನಿದು ಸೈನಿಕ ಹುಳ? ಯಾಕೆ ಇದನ್ನ ಸೈನಿಕ ಹುಳ ಅಂತ ಕರೀತಾರೆ? ಎಲ್ಲಿಂದ ಬಂತು ಸ್ವಾಮಿ? ಮೆಕ್ಕೆಜೋಳಕ್ಕೆ ಹಾನಿ ಮಾಡುವಂತಹ ಸೈನಿಕ ಹುಳುಗಳನ್ನ ನಿಯಂತ್ರಿಸೋದಾದ್ರೂ ಹೇಗೆ? ಬನ್ನಿ ನೋಡೋಣ. ರೈತ ಬಾಂಧವರೇ, ಮುಂಗಾರಿನ ಸಮಯದಲ್ಲಿ ಅತಿ ಸಾಮಾನ್ಯವಾಗಿ ಬೆಳೆಯುವ ಬೆಳೆ ಅಂದ್ರೆ ಮೆಕ್ಕೆಜೋಳ. ಎರಡ್ ಸಾವಿರದ ಹದಿನೆಂಟಕ್ಕೂ ಮುಂಚೆ ಮೆಕ್ಕೆಜೋಳಕ್ಕೆ ಅತಿ ಕಡಿಮೆ ಸ್ಪ್ರೇಗಳನ್ನ ಬಳಸ್ಕೊಂಡು ಬಂದ್ವಿ. ಎರಡ್ ಸಾವಿರದ ಹದಿನೆಂಟರ ನಂತರ ಆ ಒಂದು ಕೀಟದ ಬಾಧೆಯಿಂದ ಮೆಕ್ಕೆಜೋಳ ಬೆಳೆಯುವಂತ ರೈತರ ಹಣೆ ಬರಹವೇ ಬದಲಾಯಿತು ಅಂತಂದ್ರೆ ತಪ್ಪಾಗಲ್ಲ. ಮೆಕ್ಕೆಜೋಳ ಬಿತ್ತನೆ ಮಾಡೋದಕ್ಕೂ ಕೂಡ ರೈತರು ಹೆದರುವಂತ ಪರಿಸ್ಥಿತಿಯನ್ನ ಒಡ್ಡಿರುವಂತಹ ಕೀಟದ ಹೆಸರೇ fall army worm ಅಂತ, ಅಂದ್ರೆ ಸೈನಿಕ ಹುಳ. ಈ ಸೈನಿಕ ಹುಳು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡು ಬಂದಿದ್ದೆ ಎರಡ್ ಸಾವಿರದ ಹದಿನೆಂಟು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ. ಈ ಕೀಟವು ದಕ್ಷಿಣ ಅಮೆರಿಕದಿಂದ ಆಕಸ್ಮಿಕವಾಗಿ ಆಫ್ರಿಕಾದ ಮೂಲಕ ಭಾರತಕ್ಕೆ ಪ್ರವೇಶಿಸಿತು ಎಂದು ತಿಳಿದು ಬಂದಿದೆ. ಕರ್ನಾಟಕದ ನಂತರ ಇದು ಆಂಧ್ರಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಇತರ ರಾಜ್ಯಗಳಿಗೂ ಕೂಡ ಹರಡಿತು. ಇದು ಪ್ರಾಥಮಿಕವಾಗಿ ಆಹಾರವಾಗಿ ಮೆಕ್ಕೆಜೋಳದ ಮೇಲೆ ಅವಲಂಬನೆಯಾಗಿರುತ್ತೆ. ಮೆಕ್ಕೆಜೋಳ ಲಭ್ಯವಿಲ್ಲದಿದ್ದಾಗ ಇತರ ಬೆಳೆಗಳ ಮೇಲೆಯೂ ಕೂಡ ಅಟ್ಯಾಕ್ ಮಾಡುತ್ತೆ. ಈ ಕೀಟವು ಎಂಬತ್ತಕ್ಕೂ ಹೆಚ್ಚು ಬೆಳೆಗಳನ್ನ ತಿನ್ನಬಲ್ಲದು. ಮೆಕ್ಕೆಜೋಳ ಲಭ್ಯವಿಲ್ಲದಿದ್ದಾಗ ಅಂತಂದ್ರೆ ಮೆಕ್ಕೆಜೋಳ ರೈತರು ಬೆಳೀತಾ ಇಲ್ಲ ಅಂತ ಅಂದ್ಕೊಳ್ಳಿ, ಆ ಸಂದರ್ಭದಲ್ಲಿ ಭತ್ತ, ಗೋಧಿ, ಜೋಳ, ರಾಗಿ, ಕಬ್ಬು, ಕಡಲೆಕಾಯಿ, ಹತ್ತಿ, ಸೂರ್ಯಕಾಂತಿ, ಹುಲ್ಲು, ಕಾಡು ಧಾನ್ಯಗಳು ಹಾಗೆ ತರಕಾರಿ ಬೆಳೆಗಳು ಅಂದರೆ ಟೊಮೆಟೊ, ಆಲೂಗಡ್ಡೆ, ಕ್ಯಾಬೇಜ್ ಮತ್ತು ಹೂಕೋಸು ಬೆಳೆಗಳ ಮೇಲೂ ಕೂಡ ಹಾನಿ ಮಾಡುತ್ತೆ ಈ ಸೈನಿಕ ಹುಳು. ಈಗ ನಿಮಗೆ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ, ಈ ಒಂದು ಹುಳಕ್ಕೆ ಸೈನಿಕ ಹುಳು ಅಂತ ಹೇಳಿ ಯಾಕೆ ಕರೀತಾರೆ? ಸೈನಿಕರು ಅಂತಂದ್ರೆ ನಮ್ಮನ್ನ ರಕ್ಷಣೆ ಮಾಡುವವರು, ಅವರಿಗೆ ಸೈನಿಕ ಅನ್ನೋದು ಸಹಜ. ಆದ್ರೆ ಈ ಒಂದು ಹುಳು ರೈತ ಬೆಳೆದಿರುವಂತಹ ಬೆಳೆಯ ಮೇಲೆ ದಾಳಿ ಮಾಡುತ್ತೆ, ರೈತ ಬೆಳೆದಿರುವಂತಹ ಬೆಳೆಯನ್ನ ತಿಂದು ಮುಕ್ಕುತ್ತೆ, ರೈತನ ಕನಸುಗಳನ್ನ ನುಚ್ಚು ನೂರು ಮಾಡುತ್ತೆ. ಹೀಗಿರುವಂತಹ ರಾಕ್ಷಸಿ ಹುಳುವನ್ನ ಸೈನಿಕ ಹುಳು ಅಂತ ಯಾಕೆ ಕರೀತಾರೆ ಅಂತ ಹೇಳಿ ಈ ಪ್ರಶ್ನೆ ಕಾಡುವುದು ಸಹಜ. ನೋಡಿ, ಸೈನಿಕ ಹುಳು ಅಂತ ಹೇಳಿ ಯಾಕೆ ಕರೀತಾರೆ ಅನ್ನೋದನ್ನ ನೋಡೋಣ. ಸೈನಿಕ ಹುಳು ಇದರ ವೈಜ್ಞಾನಿಕ ಹೆಸರು ಏನು ಅಂತಂದ್ರೆ ಸ್ಪೋಡೋಪ್ಟೆರಾ ಫ್ರುಗ್ರಿಪರ್ಡಾ ಎಂಬ ಕೀಟಕ್ಕೆ ಈ ಹೆಸರು ಬಂದಿತ್ತು. ಅಂದ್ರೆ ಯಾಕೆ ಇದಕ್ಕೆ ಸೈನಿಕ ಹುಳು ಅಂತಾನೆ ಕರೀತಾರೆ ಅಂತಂದ್ರೆ ಇದರ ಆಕ್ರಮಣಕಾರಿ ಸ್ವಭಾವ ಮತ್ತು ಶಿಸ್ತುಬದ್ಧವಾಗಿ ದಾಳಿ ಮಾಡುವಂತಹ ವಿಧಾನಗತಿಗೆ ಸೈನಿಕ ಹುಳು ಅಂತಾರೆ. ಅಂದ್ರೆ ಈ ಹುಳುಗಳು ತಮ್ಮ ಮರಿ ಹುಳು ಹಂತದಲ್ಲಿ ದೊಡ್ಡ ಗುಂಪುಗಳಲ್ಲಿ ಒಗ್ಗಟ್ಟಾಗಿ ಚಲಿಸಿ ಬೆಳೆಗಳ ಮೇಲೆ ದಾಳಿಯನ್ನ ಮಾಡುತ್ತೆ. ಅಂತಂದ್ರೆ ಈಗ ನಮ್ಮ ಸೈನಿಕರು ಹೇಗೆ ಒಗ್ಗಟ್ಟಾಗಿಯೇ ವಿರೋಧಿಗಳ ಮೇಲೆ ದಾಳಿಯನ್ನ ಮಾಡ್ತಾರಲ್ಲ, ಹಾಗೆ ಈ ಹುಳುಗಳು ಒಗ್ಗಟ್ಟಾಗಿಯೇ ಚಲಿಸಿ ಬೆಳೆಗಳ ಮೇಲೆ ದಾಳಿ ಮಾಡುತ್ತೆ. ಇದು ಸೈನಿಕರಂತೆ ಸಂಘಟಿತವಾಗಿ ಕಾರ್ಯನಿರ್ವಹಿಸುವಂತೆ ಕಾಣುತ್ತೆ. ಈ ಗುಂಪು ಚಲನೆಯನ್ನ ಆಂಗ್ಲದಲ್ಲಿ ಮಾರ್ಚಿಂಗ್ army ಎಂದು ಕರೆಯಲಾಗುತ್ತೆ. ಇದರಿಂದಾಗಿಯೇ ಇದನ್ನ army ವಾರ್ಮ್ ಅಂತ ಕರೀತಾರೆ. ಕನ್ನಡದಲ್ಲಿ ಸೈನಿಕ ಹುಳು ಅಂತ ಹೇಳಿ ಕರೆಯಲಾಗುತ್ತೆ. ಈ ಕೀಟದ ಸಂತಾನೋತ್ಪತ್ತಿಯ ಕ್ರಮವನ್ನ ನೋಡೋದಾದ್ರೆ ಇದರ ಜೀವನ ಚಕ್ರ ಕೇವಲ ಮೂವತ್ತರಿಂದ ಅರವತ್ತು ದಿನಗಳವರೆಗೆ ಮಾತ್ರ. ಇದು ನಾಲ್ಕು ಹಂತಗಳನ್ನ ಒಳಗೊಂಡಿದ್ದು ಎಗ್, ಲಾರ್ವಾ, ಪುಪು ಮತ್ತು ಅಡಲ್ಟ್ ಸ್ಟೇಜ್ಗಳನ್ನ ಹೊಂದಿರುತ್ತೆ. ಹೆಣ್ಣು ಚಿಟ್ಟೆಯು ಒಮ್ಮೆಗೆ ಒಂಬೈನೂರರಿಂದ ಸಾವಿರದ ಐನೂರು ಮೊಟ್ಟೆಗಳನ್ನ ಇಡಬಹುದು. ಇವುಗಳನ್ನ ಎಲೆಗಳ ಕೆಳಭಾಗದಲ್ಲಿ ಗುಂಪುಗಳಾಗಿ ಇಡುತ್ತೆ. ಇವು ಎರಡರಿಂದ ನಾಲ್ಕು ದಿನಗಳಲ್ಲಿ ಮರಿ ಹಂತವನ್ನ ತಲುಪುತ್ತೆ. ಇನ್ನು ಲಾರ್ವಾ ಹಂತವನ್ನ ನೋಡೋದಾದ್ರೆ ಇದು ಅತಿ ಹಾನಿಕಾರಕ ಹಂತ ಅಂತಂದ್ರೆ ತಪ್ಪಿಲ್ಲ. ಲಾರ್ವಾ ಹಂತ ಅಂತಂದ್ರೆ ಈ ಕೀಡಿ ಹಂತ. ಈ ಹಂತವು ಹದಿನಾಲ್ಕರಿಂದ ಇಪ್ಪತ್ತು ದಿನಗಳವರೆಗೂ ಕೂಡ ಇರುತ್ತೆ. ಲಾರ್ವಾ ಹಂತದಲ್ಲಿ ಮತ್ತೆ ಆರು ಹಂತಗಳು ಕೂಡ ಕಂಡು ಬರುತ್ತೆ. ತದನಂತರ ಇದು ಕೋಶದ ಹಂತಕ್ಕೆ ತಿರುಗಿದಾಗ ಈ ಕೋಶ ಹಂತವು ಏಳರಿಂದ ಹದಿನಾಲ್ಕು ದಿನಗಳವರೆಗೆ ಇರುತ್ತೆ. ಇದರಲ್ಲಿ ಇದರಲ್ಲಿ ಕೀಟವು ಚಿಟ್ಟೆಯಾಗಿ ರೂಪಾಂತರಗೊಂಡು ವಯಸ್ಸಿನಲ್ಲಿ ಅಂದ್ರೆ ವಯಸ್ಕ ಚಿಟ್ಟೆಗಳು ರಾತ್ರಿಯಲ್ಲಿ ಸಕ್ರಿಯವಾಗಿರುತ್ತೆ. ನೂರರಿಂದ ಎರಡು ನೂರು ಕಿಲೋಮೀಟರ್ ದೂರದವರೆಗೂ ಕೂಡ ಹಾರಾಡಬಲ್ಲದು ಈ ಸೈನಿಕ ಹುಳು. ಅದರಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು, ಬೇರೊಂದು ದೇಶದಿಂದ ಬೇರೊಂದು ಭಾಗದಿಂದ ನಮ್ಮ ಒಂದು ದೇಶಕ್ಕೆ, ನಮ್ಮ ಒಂದು ಪ್ರದೇಶಕ್ಕೆ ಈ ಸೈನಿಕ ಹುಳು ಯಾವ ರೀತಿಯಾಗಿ ಲಗ್ಗೆ ಇಟ್ವು ಅನ್ನೋದನ್ನ ಇದರಲ್ಲೇ ಅರ್ಥ ಆಗುತ್ತೆ. ಇವು ಹತ್ತರಿಂದ ಹದಿನೈದು ದಿನಗಳವರೆಗೆ ಬದುಕುತ್ತೆ. ಈ ಹಂತದಲ್ಲಿ ಮೊಟ್ಟೆ ಇಡುವುದರ ಮೂಲಕ ಮತ್ತೆ ತನ್ನ ಸಂತಾನೋತ್ಪತ್ತಿ ಕ್ರಿಯೆಯನ್ನ ಮುಂದುವರಿಸುತ್ತೆ. ಹೀಗಾಗಿಯೇ ಇದರ ಸಂತತಿ ಕ್ರಮೇಣವಾಗಿ ಹೆಚ್ಚುತ್ತಾ ಇರೋ ಕಾರಣಕ್ಕಾಗಿ ತೋಟದಲ್ಲೆಲ್ಲ ಸೈನಿಕ ಹುಳುಗಳ ಬಾಧೆ ಹೆಚ್ಚಾಗ್ತಾ ಇದೆ. ರೈತ ಬೆಳೆದಿರುವಂತಹ ಮೆಕ್ಕೆಜೋಳವೆಲ್ಲವೂ ಈ ಸೈನಿಕ ಹುಳುಗಳ ಪಾಲಾಗ್ತಾ ಇದೆ. ಸೈನಿಕ ಹುಳುಗಳ ಹೊಟ್ಟೆ ತುಂಬಿಸ್ತಾ ಇವೆ. ಈಗ ಲಾರ್ವಾ ಹಂತ ಅಂದ್ರೆ ಈ ಕೀಡಿ ಹಂತದಲ್ಲಿ ನಮ್ಮ ಮೆಕ್ಕೆಜೋಳವನ್ನ ಎಷ್ಟರ ಮಟ್ಟಿಗೆ ಆಕ್ರಮಣಕಾರಿಯಾಗಿ ಇದು ಅಟ್ಯಾಕ್ ಮಾಡುತ್ತೆ, ದಾಳಿಯನ್ನ ಮಾಡುತ್ತೆ, ಯಾವ ರೀತಿಯಾಗಿ ತಿಂದು ಮುಕ್ಕುತ್ತೆ, ಆ ಪ್ರೊಸೆಸ್ ಹೇಗಿರುತ್ತೆ ಅದನ್ನ ನೋಡೋಣ. ನೋಡಿ, ಇವು ಎಲೆಯ ಮೇಲಿನ ತೆಳುವಾದ ಪದರನ್ನ ತಿನ್ನುತ್ತೆ. ಇದರಿಂದ ಸಣ್ಣ ಸಣ್ಣ ರಂಧ್ರಗಳು ಕಾಣಿಸ್ಕೊಳ್ಳುತ್ತೆ. ಎಲೆಯ ಮೇಲ್ಭಾಗ ತೆಳುವಾಗಿ ಕಾಣಿಸುತ್ತೆ. ಅಂದ್ರೆ ಎಲೆಗಳು ಟ್ರಾನ್ಸ್ಪರೆಂಟ್ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಇದಕ್ಕೆ ವಿಂಡೋ ಪ್ಯಾನಿಂಗ್ ಅಂತ ಕರೀತಾರೆ. ಸುಳಿಯಲ್ಲೂ ಕೂಡ ಇವು ಸಣ್ಣ ಸಣ್ಣ ರಂಧ್ರಗಳನ್ನ ಉಂಟು ಮಾಡುತ್ತೆ. ಕಾಂಡದ ಮೇಲೂ ಕೂಡ ಸಣ್ಣ ಸಣ್ಣ ಗಾಯಗಳನ್ನ ಮಾಡುತ್ತೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಸುಳಿ ಮೇಲೆಯೇ ಇವು ಅಟ್ಯಾಕ್ ಮಾಡೋರೋ ಕಾರಣಕ್ಕಾಗಿ ಈ ಸೈನಿಕ ಹುಳದಿಂದ ಆ ಮೆಕ್ಕೆಜೋಳದ ಬೆಳೆಯ ಮೇಲೆ, ಬೆಳವಣಿಗೆಯ ಮೇಲೆ ಎಷ್ಟರ ಪ್ರಮಾಣದಲ್ಲಿ ಇದು ಪ್ರಭಾವ ಬೀರಿರುತ್ತೆ ಅಂತಂದ್ರೆ, ಮೆಕ್ಕೆಜೋಳ ಕ್ಷೀಣಿಸ್ತಾ ಇದೆ, ಕುಗ್ಗುತ್ತಾ ಇದೆ, ಬೆಳೀತಾ ಇಲ್ಲ, ಚೆನ್ನಾಗಿ ಇಳುವರಿಯನ್ನ ಕೊಡೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಮೇನ್ ಪ್ರಾಬ್ಲಮ್ ಏನಾಗಿರುತ್ತೆ ಅಂತಂದ್ರೆ ಈ ಸೈನಿಕ ಹುಳುಗಳ ದಾಳಿ ನಡೆದಿರುತ್ತೆ. ನಾವು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಈಗ ಈ ಕೀಡಿ ಹಂತದಲ್ಲಿ ಇರುವಂತಹ ಆ ಸೈನಿಕ ಹುಳುಗಳು ಯಾವ ಬಣ್ಣದಲ್ಲಿರುತ್ತೆ ಮತ್ತೆ ಯಾವ ರೀತಿಯಾಗಿ ಕಾಣಿಸ್ತಿರುತ್ತೆ, ಆ ಸಂದರ್ಭದಲ್ಲಿ ನಮ್ಮ ರೈತರು ಯಾವ ರೀತಿಯಾಗಿ ಎಚ್ಚೆತ್ಕೊಳ್ಬೇಕು ಬನ್ನಿ ನೋಡೋಣ. ಈ ಹಂತದ ಕೀಡಿಗಳು ತಿಳಿ ಹಸಿರು ಬಣ್ಣದಾಗಿದ್ದು ತಲೆಯ ಮೇಲೆ ವೈ ಆಕಾರದ ಬಿಳಿ ಗುರುತು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಅಂತಂದ್ರೆ ವೈ ಆಕಾರದಲ್ಲಿ ಅದರ ತಲೆ ಬುರುಡ ಇರುತ್ತೆ, ನೀವು ಅದರಲ್ಲೇ ಅರ್ಥ ಮಾಡ್ಕೊಳ್ಬೇಕು ಇದು ಸೈನಿಕ ಹುಳ ಅಂತ ಹೇಳಿ. ಇನ್ನು ನಾಲ್ಕರಿಂದ ಆರನೇ ಇನ್ಸ್ಟಾರ್ಗಳು ಅಂತಂದ್ರೆ ಎಲೆಗಳನ್ನ ಸಂಪೂರ್ಣವಾಗಿ ತಿನ್ನುತ್ತೆ. ಇದರಿಂದ ಗಿಡಗಳು ದುರ್ಬಲವಾಗ್ಲಿಕ್ಕೆ ಶುರು ಮಾಡುತ್ತೆ, ಬೆಳವಣಿಗೆ ಕುಂಠಿತ ಆಗುತ್ತೆ. ಇವು ಕಾಳುಗಳನ್ನು ಸಹ ತಿಂದು ಮುಕ್ಕತ್ತೆ. ಇದರಿಂದ ಕಾಳಿನ ಗುಣಮಟ್ಟ ಮತ್ತು ಇಳುವರಿ ಕ್ರಮೇಣವಾಗಿ ಕ್ಷೀಣಿಸ್ತಾ ಹೋಗುತ್ತೆ. ಅಂದ್ರೆ ಮೊದಲನೇದಾಗಿ ಎಲೆಗಳ ಮೇಲೆ ಅಟ್ಯಾಕ್ ಮಾಡುತ್ತೆ, ತದನಂತರ ಸುಳಿ ಮೇಲೂ ಕೂಡ ಅಟ್ಯಾಕ್ ಮಾಡಿರುತ್ತೆ. ಹಾಗೆ ಕ್ರಮೇಣವಾಗಿ ಈ ಮೆಕ್ಕೆಜೋಳ ಏನು ಇಳುವರಿ ಬರುವಂತ ಸಮಯ ಅಂತಂದ್ರೆ ಕಾಳುಗಳೆಲ್ಲ ಹಾಲ್ಗಟ್ಟಿರುತ್ತೆ. ಆಗ ಆ ಜುಟ್ಟನ್ನು ಕೂಡ ತಿನ್ನುತ್ತೆ. ಜುಟ್ಟನ್ನ ತಿಂತಾ ತಿಂತಾ ಅದರ ಒಳಗಡೆ ಅಂದ್ರೆ ಆ ಮೆಕ್ಕೆಜೋಳದ ಒಳಗೂ ಕೂಡ ಇದು ಅಟ್ಯಾಕ್ ಮಾಡಿ ಕಾಳುಗಳನ್ನು ಕೂಡ ತಿಂದು ಮುಕ್ಕುತ್ತೆ. ಒಟ್ಟಿನಲ್ಲಿ ಈ ಮೆಕ್ಕೆಜೋಳನ ಸೈನಿಕ ಹುಳುಗಳು ಏನಾದರೂ ದಾಳಿ ಮಾಡಿದೆ ಅಂತ ಅನ್ಕೊಳ್ಳಿ, ಅದರ ಒಂದು ನೋಟನೇ ಬೇರೆ ಆಗಿರುತ್ತೆ ಮೆಕ್ಕೆಜೋಳ. ಇದು ಮೆಕ್ಕೆಜೋಳ ಗಿಡವಾ ಅಂತ ಹೇಳಿ ಎಲ್ಲರೂ ಒಂದ್ಸತಿ ಯೋಚನೆ ಮಾಡೋ ಪರಿಸ್ಥಿತಿ ಎದುರಾಗಿರುತ್ತೆ. ಯಾಕಂತಂದ್ರೆ ಅದರ ಪರಿಸ್ಥಿತಿನೇ ಇದು ಬದಲಾಯಿಸ್ಬಿಟ್ಟಿರುತ್ತೆ, ಅದರ ಹಣೆ ಬರನೇ ಬದಲಾಯಿಸ್ಬಿಟ್ಟಿರುತ್ತೆ. ಸೊ ಹೀಗಾಗಿ ರೈತನ ಕನಸುಗಳಿಗೆ ತಣ್ಣೀರು ಎರಚುವಂತಹ ಹುಳು ಅಂತಂದ್ರೆ ಇದೇ ಸೈನಿಕ ಹುಳು ಅಂತ ಕರೀತಾರೆ. ಇಷ್ಟೆಲ್ಲ ಮೆಕ್ಕೆಜೋಳಕ್ಕೆ ಹಾನಿ ಉಂಟು ಮಾಡುವಂತ ಈ ರಕ್ಕಸಿ ರಾಕ್ಷಸಿ ಹುಳ ಸೈನಿಕ ಹುಳುವನ್ನ ಹೇಗೆ ಸದೆ ಬಡಿಯೋದು, ಹೇಗೆ ನಿಯಂತ್ರಣಕ್ಕೆ ತರೋದು ಅನ್ನೋದನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಮೊದಲೇದಾಗಿ ನಾವು ನಮ್ಮ ತೋಟವನ್ನ ಆಗಾಗ ಪರೀಕ್ಷೆ ಮಾಡ್ತಾನೆ ಇರಬೇಕು. ನಾವು ಬೆಳೆ ಬೆಳೆದ್ವಿ, ಮನೆಯಲ್ಲಿ ಕುಂತ್ವಿ ಅಂತಂದ್ರೆ ಆಗಂಗಿಲ್ಲ. ನೋಡಿ, ಆರಂಭಿಕ ಅಂತಂದ್ರೆ ಅಂದ್ರೆ ನೋಡಿ, ಈ ಮೆಕ್ಕೆಜೋಳ ಚಿಕ್ಕದಿದ್ದಾಗ ನಿಮ್ಮ ತೋಟ ತುಂಬೆಲ್ಲ ನೀವು ಓಡಾಡ್ತಾ ಇರಬೇಕು, ಪರೀಕ್ಷೆ ಮಾಡ್ತಾನೆ ಇರಬೇಕು. ಎಲ್ಲಾದ್ರೂ ಈ ಸೈನಿಕ ಹುಳು ಅಟ್ಯಾಕ್ ಆಗಿದೆಯಾ, ದಾಳಿ ಮಾಡ್ತಾ ಇದೀಯಾ, ತಿಂದು ಮುಕ್ತಾ ಇದೀಯಾ, ಅಥವಾ ಮೊಟ್ಟೆಗಳನ್ನಿಟ್ಟು ಏನಾದ್ರೂ ಹೋಗಿದೀಯಾ, ಎಲ್ಲಾದ್ರೂ ಕಾಣಿಸ್ಕೊಳ್ತಾ ಇದೀಯಾ. ಹೀಗಾಗಿ ನೀವು ಮೆಕ್ಕೆಜೋಳದ ಗಿಡವನ್ನ ಎಲ್ಲಾ ಆಯಾಮದಲ್ಲೂ ಕೂಡ ಪರೀಕ್ಷೆ ಮಾಡ್ತಾನೆ ಇರಬೇಕಾಗತ್ತೆ. ಒಂದು ವೇಳೆ ಎಲ್ಲೋ ಒಂದು ಕಡೆ ಸೈನಿಕ ಹುಳು ಸಿಕ್ತಪ್ಪ, ಅದರ ಕುರುಹು ಸಿಕ್ತು ಅಂತ ಅನ್ಕೊಳ್ಳಿ, ಅಥವಾ ಮೊಟ್ಟೆಗಳೇ ಸಿಕ್ಕು ಅಂತ ಅನ್ಕೊಳ್ಳಿ, ಆ ಮೊಟ್ಟೆಗಳನ್ನ ನೀವು ಮೊದಲನೇದಾಗಿ ಏನ್ ಮಾಡಬೇಕು, ಅದನ್ನ ನಿಮ್ಮ ತೋಟದಿಂದ ಹೊರ ಹಾಕೋ ಕೆಲಸವನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮೊಟ್ಟೆಗಳನ್ನ ಬಿಟ್ಟುಬಿಟ್ರೆ ಅವು ಬೆಳೀತಾ ಬೆಳೀತಾ ಮುಂದೆ ಚಿಟ್ಟೆಗಳಾಗ್ತವೆ, ಕೀಡಿಗಳಾಗ್ತವೆ ಅಲ್ವಾ? ಆಗ ಮತ್ತೆ ನಿಮ್ಮ ತೋಟಕ್ಕೆ ಅವು ಹಾನಿ ಉಂಟು ಮಾಡುತ್ತೆ. ಹೀಗಾಗಿ ಮೊಟ್ಟೆಗಳನ್ನ ಮೊದಲೇದಾಗಿ ತೆಗೆದು ನಿಮ್ಮ ತೋಟದಿಂದ ಹೊರ ಹಾಕಬೇಕಾಗುತ್ತೆ. ತದನಂತರ ನೀವೇನ್ ಮಾಡ್ಕೊಳ್ಬೇಕಾಗತ್ತೆ, ಈ ಜೈವಿಕ ಕೀಟನಾಶಕಗಳಿಂದ ನೀವು ಆರಂಭಿಕ ಹಂತದಲ್ಲೇ ಅವುಗಳನ್ನ ನಿಯಂತ್ರಣಕ್ಕೆ ತರಬೇಕಾಗತ್ತೆ. ಮೊದಲೇದಾಗಿ ಈ ಮೆಕ್ಕೆಜೋಳದ ಮಧ್ಯೆ ಹೆಚ್ಚಿನ ಅಂತರವನ್ನ ಕೊಡುವ ಕೆಲಸವನ್ನ ಮಾಡಿ. ನಂತರ ಅಂತರ ಬೆಳೆಯಾಗಿ ದ್ವಿದಳ ಧಾನ್ಯದ ಬೆಳೆಗಳನ್ನ ನೀವು ಬೆಳಿಬೇಕಾಗತ್ತೆ. ನಂತರ ಪಕ್ಷಿ ಆಕರ್ಷಣೆಗಾಗಿ ಪಕ್ಷಿ ಆಕರ್ಷಕಗಳನ್ನ ನೀವು ಸ್ಥಾಪಿಸಬೇಕಾಗುತ್ತೆ. ನಂತರ ಸೈನಿಕ ಹುಳುವಿನ ಆಕರ್ಷಣೆಗಾಗಿ ಬಲೆ ಬೆಳೆಗಳಿಗಾಗಿ ನೇಪಿಯರ್ ಹುಲ್ಲನ್ನ ನೀವು ಮೆಕ್ಕೆಜೋಳದ ಮಧ್ಯೆ ಅಂದ್ರೆ ನಾಲ್ಕರಿಂದ ಐದು ಸಾಲುಗಳ ಅಂತರದಲ್ಲಿ ನೀವು ಬೆಳ್ಕೊಂಡ್ರೆ ಉತ್ತಮ. ಏನಾಗುತ್ತೆ ಈ ನೇಪಿಯರ್ ಹುಲ್ಲಿನಿಂದ ಅಂತಂದ್ರೆ, ಈ ಮೆಕ್ಕೆಜೋಳಕ್ಕೆ ಅಟ್ಯಾಕ್ ಮಾಡುವಂತಹ ಸೈನಿಕ ಹುಳುಗಳೆಲ್ಲ ನೇಪಿಯರ್ ಹುಲ್ಲಿನ ಮೇಲೆ ದಾಳಿ ಮಾಡುತ್ತೆ. ಆಗ ನೀವು ಮೊದಲೇದಾಗಿ ಈ ನೇಪಿಯರ್ ಹುಲ್ಲನ್ನ ನೀವು ಚೆಕ್ ಮಾಡ್ಕೊಂಡಿದ್ರೆ ಆಗ ಏನಾದರೂ ಸೈನಿಕ ಹುಳುಗಳು ಕಾಣಿಸ್ಕೊಂಡಾಗ ಆರಂಭಿಕ ಹಂತದಲ್ಲಿ ಜೈವಿಕವಾಗಿಯೇ ನೀವು ಈ ಸೈನಿಕ ಹುಳುಗಳನ್ನ ನಿಯಂತ್ರಣ ಮಾಡಬಹುದು, ಸದೆ ಬಡಿಬಹುದು. ಅಂದ್ರೆ ಟ್ರೈಕೋಗ್ರಾಮ ಪರಾವಲಂಬಿಗಳು ಹಾಗೆ ನೊಮೋರಿಯಾ ರೀಲೈ ಅಥವಾ ಬೇವಿನ ಎಕ್ಸ್ಟ್ರಾಕ್ಟ್ಗಳನ್ನ ಬಳಸಿ, ಅಂತಂದ್ರೆ ಈ ಬೇವಿನ ಎಣ್ಣೆ ಆಗಿರ್ಬೋದು ಅಥವಾ ಬೇವಿನ ಅಂಶವನ್ನ ಬಳಸಿಕೊಂಡು ನೀವೇನ್ ಮಾಡ್ಬೋದು, ಈ ಸೈನಿಕ ಹುಳುಗಳನ್ನ ನಿಯಂತ್ರಣ ಮಾಡ್ಕೊಳ್ಬಹುದಾಗಿದೆ. ಇನ್ನೊಂದು ಕಡೆಗೆ ಈ ಸೈನಿಕ ಹುಳುಗಳು ನಮ್ಮ ತೋಟ ತುಂಬೆಲ್ಲ ಕಾಣಿಸ್ಕೊಳ್ತಾ ಇವೆ, ಹಾಗೆ ಮೆಕ್ಕೆಜೋಳವನ್ನ ತಿಂದು ಮುಕ್ತಾ ಇವೆ, ನಾಶ ಮಾಡ್ತಾ ಇವೆ. ಆ ಸಂದರ್ಭದಲ್ಲಿ ಏನ್ ಮಾಡೋದು ಅಂತ ಕೇಳಿದ್ರೆ, ಆಗ ನೀವು ರಾಸಾಯನಿಕ ಕೀಟನಾಶಕಗಳನ್ನ ಬಳಸಿಕೊಂಡು ನಿಮ್ಮ ಬೆಳೆಯನ್ನ ಉಳಿಸ್ಕೊಳ್ಬಹುದು. ಇದಾಗಿತ್ತು ಈ ಮೆಕ್ಕೆಜೋಳವನ್ನ ನಾವು ಯಾವ ರೀತಿಯಾಗಿ ಕಾಯಬೇಕಾಗತ್ತೆ ನೋಡಿ. ಒಂದು ಕಡೆ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಗಗನಕ್ಕೇರ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ರೈತರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಮೆಕ್ಕೆಜೋಳವನ್ನ ಬೆಳಿಬೇಕು, ಹೌದು ರೈಟ್, ನಾವು ಬೆಳೆಯಕ್ ಹೋಗ್ತೀವಿ, ಆದ್ರೆ ಸೈನಿಕ ಹುಳುಗಳ ಬಾಧೆ ಇದೆಯಲ್ಲ, ಹೇಗೆ ಇದರಿಂದ ತಪ್ಪಿಸ್ಕೊಳ್ಳೋದು ಅಂತ ಹೇಳಿ ನಮ್ಮ ರೈತರು ಯೋಚನೆ ಮಾಡ್ತಿರ್ತಾರೆ. ಸೊ ಹೀಗಾಗಿ ಅವರಿಗಾಗಿ ಈ ಒಂದು ವಿಡಿಯೋ ಮಾಡಿದ್ದು. ನೋಡಿ, ಸೈನಿಕ ಹುಳುಗಳು ನಿಮ್ಮ ತೋಟದಲ್ಲಿ ಏನಾದರೂ ಬಾಧಿಸ್ತಾ ಇದ್ರೆ ಅದನ್ನ ಆರಂಭಿಕ ಹಂತದಲ್ಲಿ ಯಾವ ರೀತಿಯಾಗಿ ನಿಮ್ಮ ತೋಟದಿಂದ ತೊಲಗಿಸಬೇಕು ಅನ್ನೋದ್ರ ಮಾಹಿತಿ ಇದಾಗಿತ್ತು. ಒಟ್ಟಿನಲ್ಲಿ ಕೊನೆಯವರೆಗೂ ಕೂಡ ಕಾಯ್ಕೊಂಡು ಕುತ್ಕೊಳ್ಳೋಕೆ ಹೋಗಬೇಡಿ. ಮೊದಲನೇ ಹಂತದಲ್ಲಿಯೇ, ಆರಂಭಿಕ ಹಂತದಲ್ಲೇ ನೀವು ಹತೋಟಿ ಕ್ರಮವನ್ನ ನೀವು ಅನುಸರಿಸಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸುತ್ತಮುತ್ತಲಿನ ರೈತ ಬಾಂಧವರಿಗೂ ಕೂಡ ಈ ಒಂದು ಮಾಹಿತಿನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.